ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to MadhuHemanthVlogs. ಇವತ್ತಿನ vlog ಬಂದು ಮಂಡೇ vlog ಮಾಡೋಣ ಅಂತ. ಸೊ ಇವತ್ತು ನಾನು ಮಸೊಪ್ಪು ಸಾರು ಮಾಡೋಣ ಅಂತ ಸೊಪ್ಪು ಬಂತು. ಸೊ ಹಂಗೆ ಸೊಪ್ಪು ತಗೊಂಡೆ, ಪಾಲಕ್ ಸೊಪ್ಪು, ಚಿಂತಕಡವೆ ಸೊಪ್ಪು, ಅರವೆ ಸೊಪ್ಪು, ದಂಟಿನ ಸೊಪ್ಪು ಚೆನ್ನಾಗಿರೋದು, ಬಟ್ ದಂಟಿನ ಸೊಪ್ಪು ಇರಲಿಲ್ಲ. ಸೊ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಸೊ ಇದನ್ನೆಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ. ಅರವೆ ಸೊಪ್ಪು ಇದೆಲ್ಲ ಹಾಕಿ ಮಾಡಿದ್ರೆ ಸಾರು ತುಂಬ ಚೆನ್ನಾಗಿರುತ್ತೆ, ರುಚಿ ಇರುತ್ತೆ. ಸೊ ಎಲ್ಲ ಸೋಸ್ಕೊಂಡು ಅದನ್ನೆಲ್ಲ ಇಟ್ಕೊಂಡೆ. ಎಷ್ಟೇ ಎಷ್ಟು ಬೇಗ ಮಾಡೋಣ ಅಂತ ಅಂದ್ಕೊಂಡ್ರು ಟೈಮು ಅಂತೂ ಸಾಗೋದೇ ಇಲ್ಲ. ಸೊ ಬೇಗ ಬೇಗ ಎಲ್ಲ ಮಾಡಿಕೊಂಡು ಈರುಳ್ಳಿ ಅದೆಲ್ಲ ಹೆಚ್ಕೊಂಡೆ. ಸೊ ಹೆಚ್ಕೊಂಡು ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಬಿಡಬೇಕಲ್ವ, ಕ್ಲೀನ್ ಮಾಡ್ಕೊಂಡು ಕಸ ಗುಡಿಸ್ಕೋಬೇಕಿತ್ತು. ಟೈಮ್ ಆಗೋಯ್ತು. ನನ್ನ ಮಗ ನಮ್ಮ ಸ್ಕೂಲ್ಗೆ ಹೋದ, ನಮ್ಮ ಯಜಮಾನ್ರೆಲ್ಲ ಕೆಲ್ಸಕ್ಕೆ ಹೋದರು. ಸೊ ಅವರೆಲ್ಲ ಕಲಿಸ್ಬಿಟ್ಟು ಅವ್ರದ್ದೆಲ್ಲ ನೆಕ್ಸ್ಟು ನನ್ನ ಮನೆ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟಿಗೆ ಸಾಕು ಸಾಕಾಗೋಯ್ತು. ಸೊ ಇವತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಮತ್ತು ನೋಟಿಫಿಕೇಷನ್ ಬರುತ್ತೆ, ಬೆಲ್ ಐಕಾನ್ ನೀವು ಮರೀದೆ ಪ್ರೆಸ್ ಮಾಡಿ, ನಿಮಗೆ ನಂದು ಹೊಸ ವೀಡಿಯೋಸ್ ಎಲ್ಲ ನೋಟಿಫೈ ಆಗುತ್ತೆ. ಸೊ ಎಲ್ಲ ಅನ್ಕೊತಾರೆ ಹೆಣ್ಮಕ್ಳಿಗೆ ಏನು ಮಹಾ ಕೆಲಸ, ಅಡುಗೆ ಮಾಡಿಕೊಂಡು ಮನೇಲಿರೋದು ಯಾವಾಗಲೂ ಅಷ್ಟೇ ತಾನೆ ಅಂತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಕಷ್ಟ ಅದು. ಮನೆ ಮೇಂಟೈನ್ ಮಾಡಿಕೊಂಡು, ಅಡುಗೆ ಮಾಡಿಕೊಂಡು, ತಿಂಡಿ, ಅಡುಗೆ, ಪೂಜೆ, ಕಸ, ನೆಲ, ಸಿಕ್ಕಾಪಟ್ಟೆ ಬಟ್ಟೆ, ಯಪ್ಪ ದೇವರೇ, ಸಿಕ್ಕಾಪಟ್ಟೆ ಕಷ್ಟ ಹೆಣ್ಮಕ್ಳು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಸೊ ಅಷ್ಟು ಈಸಿಯಾಗಿ ತೊಗೋಬೇಡಿ ಹೆಣ್ಮಕ್ಳನ್ನ, ತುಂಬಾ ಕಷ್ಟ. ನಾವು ನಮ್ಮ ಮನೇಲಿ ನಾವು ಯೂಸ್ ಮಾಡೋದು GRB ತುಪ್ಪ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದನ್ನು ತೊಗೊಂಡು ಬಂದಿದ್ದೆ ಅರ್ಧ kg. ಅದನ್ನು ವಾಶ್ ಮಾಡಿ ಹಾಕ್ಕೋಬೇಕಿತ್ತು, ಬಾಕ್ಸ್ ವಾಶ್ ಮಾಡಿರಲಿಲ್ಲ. ಸೊ ಅದಕ್ಕೆ ಹಂಗೆ ಇನ್ನೂ ಓಪನ್ನೇ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಸೊ ಕಸ ಗುಡಿಸ್ಬೇಕು. ನಮ್ಮ ಮನೆ ಒಂದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಕೆಲಸ ಜಾಸ್ತಿ. ಸೊ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸ್ಬೇಕಿತ್ತು, ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ಅಲ್ಲೇ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಫೋಟೋ, ಅದು ನಮ್ಮ ಅತ್ತೆ ಫೋಟೋ. ಈ ಕಡೆ ಇದ್ದಾರಲ್ಲ ಅವರು ನಮ್ಮ ಅತ್ತೆಯವರ ಅತ್ತೆ ಮಾವ. ಸೊ ಅಲ್ಲಿ ಶೋಕೇಸ್ ಒಳಗಡೆ ಇರೋರು ನಮ್ಮ ಮಾವ ಇದ್ದಾರಲ್ಲ, ಅವ್ರ ಅಣ್ಣ, ಅಂದರೆ ನಮ್ಮ ದೊಡ್ಡ ದೊಡ್ಡ ಮಾವ. ಸೊ ಆಯಿತು, ಸ್ನಾನ ಆಯಿತು. ಸೊ ಕಸನ ಎಲ್ಲ ಮಾಡ್ಕೊಂಡಾಯ್ತಲ್ವ. ಸೊ ಇವಾಗ ಅಡುಗೆಗೆಲ್ಲ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡು ಒಗ್ಗರಣೆಗೆಲ್ಲ ಸೊಪ್ಪೆಲ್ಲ ತೊಳ್ಕೊಬೇಕಿತ್ತು. ಸೊ ಬೇಗ ಬೇಗ ಅಡುಗೆ ಮಾಡಿಬಿಡ್ಬೇಕು, ಯಾಕಂದರೆ ನನ್ನ ಮಗ ಬರ್ತಾನೆ ಇವಾಗ. ಸೊ ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಬರ್ತಾರೆ ಊಟಕ್ಕೆ. ಸೊ ಮಗ ಆದರೂ ಬರೋದು 3 ಗಂಟೆಗೆ, ನಮ್ಮ ಯಜಮಾನ್ರು 12 ಗಂಟೆಗೆಲ್ಲ ಬಂದ್ಬಿಡ್ತಾರೆ, ಊಟಕ್ಕೆ ಬರ್ತಾರೆ. ಸೊ ಸಿಕ್ಕಾಪಟ್ಟೆ ಕಷ್ಟ. ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತಾಯಿದೆ, ಈರುಳ್ಳಿ ಸಿಕ್ಕಾಪಟ್ಟೆ ಘಾಟಿದೆ, ಖಾರ ಇದೆ. ಸೊ ಸಿಕ್ಕಾಪಟ್ಟೆ ಖಾರ ಇತ್ತು. ನೋಡಿದ್ರೆ ನಮ್ಮ ಹೆಣ್ಮಕ್ಳ ಕಷ್ಟ ಎಷ್ಟಿದೆ. ಎಲ್ಲರೂ ಅಂದ್ಕೊತಾರೆ ಏನು ಮಹಾ ಅಂತ ಹೇಳ್ತಾರೆ ಗಂಡಸರು, ಆದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬಾ ಕಷ್ಟ ಹೆಣ್ಮಕ್ಳದ್ದು. ಅದರಲ್ಲಿ ಮಕ್ಕಳನ್ನ ಸಂಭಾಳಿಸ್ಕೊಂಡು, ಮನೇನ ಸಂಭಾಳಿಸ್ಕೊಂಡು, ಕೆಲಸ ಕಾರ್ಯ, ದೇವ್ರ ಪೂಜೆ, ಅಪ್ಪ ದೇವರೇ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬಾ ಕಷ್ಟ. ಅದರಲ್ಲೂ ಕೆಲವರು ಹೆಣ್ಮಕ್ಳು ಕೆಲಸಕ್ಕೂ ಸಹ ಹೋಗ್ತಾರೆ, ಅದನ್ನು ಮೇಂಟೈನ್ ಮಾಡ್ತಾರೆ. ತುಂಬಾ ಗ್ರೇಟು ನಾವು ಹೆಣ್ಮಕ್ಳು. ಸೊ ಯಾರು ಅಷ್ಟು ಈಸಿಯಾಗಿ ಹೆಣ್ಮಕ್ಳ ಬಗ್ಗೆ ಮಾತಾಡಬೇಡಿ. ನಿಜವಾಗ್ಲೂ ಅವರು ಎಲ್ಲದಕ್ಕೂ ಸಂಭಾಳಿಸ್ಕೊಂಡು ಎಲ್ಲನೂ ಮಾಡ್ಕೊತ ಹೋಗ್ತಾರೆ. ನೀವೇ ನೋಡ್ತಾ ಇದ್ದೀರಲ್ಲ, ಒಂದು ಸೆಕೆಂಡ್ ಫ್ರೀ ಇಲ್ಲ. ಬೆಳಗ್ಗೆಯಿಂದ ಒಂದು ಕೆಲಸ, ಆ ಕೆಲಸ, ಈ ಕೆಲಸ ಇದ್ದೇ ಇದೆ ನಮಗೆ. ಸೊ ಸಾರಿಗೆಲ್ಲ ಒಗ್ಗರಣೆ ಹಾಕ್ಕೊಂಡು ಸಾರಿಗೆಲ್ಲ ಹಾಕ್ಬಿಟ್ಟು ಕುಕ್ಕರ್ಗಿಟ್ಟೆ. ಸೊ ಇವತ್ತು ಮಸೂಪ್ ಮಾಡೋದ್ರಿಂದ ಬೋಂಡ ಪಕೋಡ ಮಾಡಬೇಕು, ನೆಂಚ್ಕೊಳ್ಳೋಕ್ಕೆ ಹಾಗೆ ತಿನ್ನೋಕ್ಕಾಗಲ್ಲ ಅಂತ ಪಕೋಡ ಮಾಡಿದ್ದೆ, ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಕಲಸ್ಕೊಂಡೆ. ಗಟ್ಟಿಯಾಗಿ ಕಲಸ್ಕೊಂಡ್ರೆ ಪಕೋಡ ಥರ ಗಟ್ಟಿ ಪಕೋಡ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಮೆತ್ತಗಾಗ್ಬಿಟ್ರೆ ಅದು ಬೋಂಡ ಚೆನ್ನಾಗಿರಲ್ಲ.
ನಡೀರಿ ಬೇಗ.
ಸೊ ಅಲ್ಲಿ ಆಯಿತು. ನನ್ನ ಮಗ ಬಂದ, ಮತ್ತು ಸ್ಕೂಲ್ಗೂ ಹೋಗಿದ್ದು ಆಯಿತು.
ನಡಿ.
ಸ್ಕೂಲ್ಗೆ ಹೋಗಿ ಕರ್ಕೊಂಬಂದು ಅವನ್ನ ನೋಡಿ ಎಷ್ಟು ತಲೆ ಹರಟೆ ಮಾಡ್ತಾರೆ ಬೀದಿಯಲ್ಲಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಇವ್ರನ್ನ ಮಕ್ಕಳನ್ನ ಸಂಭಾಳಿಸ್ಕೊಂಡು ಬರೋದು. ಸೊ ಇವತ್ತಿನ ದಿನ ಇಷ್ಟೇ ಆಗೋಯಿತು. ಮಕ್ಕಳನ್ನ ಮಗುನ ಕರ್ಕೊಂಬಂದೆ, ಅವ್ನಿಗೆ ಎಕ್ಸಾಮ್ ಇದೆ.
ಖುಷಿ.
ಅವ್ನು ಬಂದಾದಮೇಲೆ ಊಟಕ್ಕಿಟ್ಟು ಅವನ್ನ ಕರ್ಕೊಂಡು ಹೋಗೋಷ್ಟಿಗೆ ದಿನ ಇಲ್ಲಿಗೆ ಮುಗೀತು ಅಂತ. Thank you so much for watching friends. ಮತ್ತೊಮ್ಮೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ.